ಸ್ವಲ್ಪ ಆ ಕಡೆ ನೋಡು.
ಸೀನಲ್ಲಿ ಲಾಸ್ಟ್ ಅಲ್ಲಿ ಅವ್ರ ಮಕ ತೆಗಿತಾರೆ, ಎಲ್ಲ ಕುಯ್ದಾಕಿರೋ ತರ ಕಾಣಿಸುತ್ತೆ.
ಹ್ಮ್ ಹ್ಮ್ ನಿಮ್ಗೆ ಬೇಜಾರಾಯ್ತು ಅದು ನೋಡಿ?
ಬೇಜಾರಾಯ್ತು, ಕಾಸು ವೇಸ್ಟ್ ಆಯ್ತಲ್ಲ ಅಂತ ಬೇಜಾರಾಯ್ತು.
ಓಕೆ. ಸಿನಿಮಾ ನೋಡಿದ್ರಾ?
ಹಾ, ನೋಡಿದೆ, ಪರವಾಗಿಲ್ಲ.
ಹೆಂಗಿದೆ? ಪರವಾಗಿಲ್ಲ.
ಅವಾಗ ಅವಾಗ ಲಾಸ್ಟಲ್ಲಿ ದೇವ್ರ ತರ ಹಿಂಗೆ ನಿಂತಿರ್ತಾರೆ ಅಲ್ಲ ಅಂತ.
ಹ್ಮ್ ಸೊ ಅದಕ್ಕಾಗಿ ಇಷ್ಟ ಆಗ್ಲಿಲ್ವಾ?
ಅದಕ್ಕಾಗಿ ಇಷ್ಟ ಆಗಿಲ್ಲ ಅಂತಲ್ಲ, ಬಟ್ ಅವ ಅಲ್ಲಿ ಬೇರೆಯವ್ರನ್ನ ಯೂಸ್ ಮಾಡ್ಬೋದಾಗಿತ್ತು, ಅವ್ರ ತರ ಇರೋರ್ನೇ.
ಹ್ಮ್ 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 ಏನ್ ಕಂಟೆಂಟ್ ಇಷ್ಟ ಆಗ್ಲಿಲ್ಲ ನಿಮ್ಗೆ?
ಹಂಗಿದ್ರೆ ಚೆನ್ನಾಗಿತ್ತು. ಆ ಫಿಲಮೇ ಅರ್ಥ ಆಗಿಲ್ಲ ಫಸ್ಟ್ ಆಫ್ ಆಲ್.
ಹೌದಾ?
ಹಾ,
ಏ
ಮತ್ತೆ ಗ್ರಾಫಿಕ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ಬೋದು.
ಮಾಡ್ಬೋದಿತ್ತು.
ಓಕೆ.
ಅಲ್ಲಿ ಒಂದ್ ಸೀನಲ್ಲಿ ಲಾಸ್ಟ್ ಅಲ್ಲಿ ಅವ್ರ ಮಕ ತೆಗಿತಾರೆ, ಎಲ್ಲ ಕುಯ್ದಾಕಿರೋ ತರ ಕಾಣಿಸುತ್ತೆ.
ಹ್ಮ್ ಹ್ಮ್ ನಿಮ್ಗೆ ಬೇಜಾರಾಯ್ತದ ನೋಡಿ?
ಬೇಜಾರಾಯ್ತು, ಕಾಸು ವೇಸ್ಟ್ ಆಯ್ತಲ್ಲ ಅಂತ ಬೇಜಾರಾಯ್ತು.